ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಇವತ್ತು ನಾವು ಆರೋಗ್ಯಕರವಾದ ಒಂದು ಜ್ಯೂಸ್ ಮಾಡುವ. ತುಂಬ ಸೆಕೆ, ತುಂಬ ಬಿಸಿಲು, ಈ ಟೈಮಲ್ಲಿ ನಮಗೆ ಕೂಲ್ ಕೂಲಾದ ಆರೋಗ್ಯಕರವಾದ ಜ್ಯೂಸ್ ಸಿಕ್ಕರೆ ತುಂಬ ಖುಷಿ ಆಗ್ತದೆ. ಮೊದಲಿಗೆ ನಾನು ಒಂದು ಬೌಲಲ್ಲಿ ನೋಡಿ ಒಣ ದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ಗೋಡಂಬಿ, ಸ್ವಲ್ಪ ಬಾದಾಮಿ, ಖರ್ಜೂರವನ್ನು ಹಾಕಿ ಹಾಲನ್ನು ಹಾಕಿ ಇದನ್ನು ನೆನೆ ಹಾಕ್ತಾ ಇದ್ದೇನೆ. ತುಂಬ ಆರೋಗ್ಯಕರವಾದ ಜ್ಯೂಸ್ ಅಂತ ಹೇಳ್ಬೋದು milk shake. ರಕ್ತಹೀನತೆ ಇರುವವರು ಇದನ್ನು ದಿನ ಕುಡಿದರೆ ರಕ್ತದ ಸಮಸ್ಯೆ ಇದ್ದರೂ ಇದು ಕಮ್ಮಿ ಆಗ್ತದೆ, ಹಿಮೋಗ್ಲೋಬಿನ್ ಕೂಡ ಜಾಸ್ತಿ ಆಗ್ತದೆ. ಇವಾಗ ಇಲ್ಲಿ ಹಾಲನ್ನು ಹಾಕಿ ಇದನ್ನು ನಾನು ನೆನೆ ಹಾಕ್ತಾ ಇದ್ದೇನೆ. ನಾವು ರಾತ್ರಿ ನೆನೆ ಹಾಕಿದರೆ ಅದು ನೀರಲ್ಲಿ ನೀವು ನೆನೆ ಹಾಕಿ, ಹಾಲಲ್ಲಿ ಹಾಕಬೇಡಿ. ಇವಾಗ ನಾನು ಇದನ್ನು ಒಂದು 5 ಗಂಟೆ ಹಾಗೆ ನೆನೆ ಹಾಕಿ ಇಡ್ತಾ ಇದ್ದೇನೆ ಹಾಲಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡಿಕೊಳ್ಳಿ, ಆದಷ್ಟು ಜನರಿಗೆ ಈ ವಿಡಿಯೋ ತಲುಪಲಿ. ಇವಾಗ ನೋಡಿ, ಇದೊಂದು 5 ಗಂಟೆ ಆಯಿತು ನೆನೆ ಹಾಕಿ. ನೋಡಿ, ಇದನ್ನೀಗ ನಾವೊಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದು ಸ್ವಲ್ಪ ನೆಂದಿದೆ ಕೂಡ, ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ನೀವು ಓವರ್ ನೈಟ್ ಮಾಡೋದಾದರೆ ನೀರಲ್ಲಿ ನೆನೆ ಹಾಕಿ. ಇವಾಗ ನಾನಿಲ್ಲಿ ಐಸ್ ಕ್ಯೂಬ್ ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೂಲ್ ಕೂಲಾಗಿ ಕುಡಿಲಿಕ್ಕೆ ಚೆನ್ನಾಗಾಗಲಿ ಅಂತ. ಇದನ್ನು ನೋಡಿ ನಾನು ರುಬ್ಬಿ ಮಿಕ್ಸಿ ಜಾರಲ್ಲಿ ತಂದೆ. ನೋಡಿ, ಸ್ವಲ್ಪ ಅದರಲ್ಲಿ ನೈಸ್ ಆಗದಿದ್ದರೂ ಏನೂ ತೊಂದರೆ ಇಲ್ಲ, ನಮಗೆ ಅದು ಕುಡಿಯುವಾಗ ಬಾಯಲ್ಲಿ ಹಾಗೆ ತಿನ್ನಲಿಕ್ಕೆ ಸಿಗ್ತದೆ, ಡ್ರೈ ಫ್ರೂಟ್ಸು ಖುಷಿ ಆಗ್ತದೆ. ಇವಾಗ ಅದೇ ಪಾತ್ರೆಗೆ ನಾನು ಮಿಕ್ಸಿ ಜಾರಿಗೆ ಇನ್ನೂ ಸ್ವಲ್ಪ ಹಾಲನ್ನು ಹಾಕ್ತಾ ಇದ್ದೇನೆ. ಒಟ್ಟಾರೆ ನಾನು ಅರ್ಧ ಲೀಟರ್ ಹಾಲನ್ನು ಇಲ್ಲಿ ಬಳಸಿದ್ದೇನೆ. ನೀವು ಸ್ವಲ್ಪ ನೀರನ್ನು ಕೂಡ ಹಾಕೋಬಹುದು. ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕು ಅಂತಾದರೆ ಸ್ವಲ್ಪ ಸಕ್ಕರೆಯನ್ನು ಕೂಡ ಸೇರಿಸ್ಕೋಬಹುದು. ಇವಾಗ ನೋಡಿ, ಕೂಲ್ ಕೂಲಾದ ಆರೋಗ್ಯಕರವಾದ dry fruits Juice ರೆಡಿ ಆಯಿತು. ಮೇಲೆ ಸ್ವಲ್ಪ ಗಾರ್ನಿಷಿಂಗಿಗೆ ನಾನು ಬಾದಾಮಿ ಪುಡಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಜ್ಯೂಸ್. ಮನೆಯಲ್ಲೇ ನೀವು ಖಂಡಿತ ಈ ಬೇಸಿಗೆಯಲ್ಲಿ ಈ ಜ್ಯೂಸನ್ನು ನೀವು ಮಾಡಿ ಮಕ್ಕಳಿಗೂ ಕೊಡಿ. ನಿಮಗೆ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದ.